ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಬೆಸ್ಟ್ face pack, ಈ ಫಂಕ್ಷನ್ಗಳೆಲ್ಲ ಹತ್ತಿರ ಇದೆ, ಮದುವೆ ಎಲ್ಲ ಹತ್ತಿರ ಇದೆ, ಫೇಸ್ನ glow ಬರಿಸ್ಕೋಬೇಕು, ಶೈನಿಂಗ್ ಬರ್ಸ್ಕೋಬೇಕು, ವೈಟ್ ಆಗಬೇಕಂತ ಅಂದರೆ ಬೆಸ್ಟ್ face pack ಇದು. ಸೊ ಮೊದಲನೇದಾಗಿ ಯಾರ್ಯಾರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ನನಗೂ ಕೂಡ ಸಪೋರ್ಟ್ ಮಾಡಿ. ಈಗ ಮೊದಲನೇದಾಗಿ ಹುಲ್ಲು ಒಕ್ಲಾಟನ ಹೇಗೆ ಮಾಡ್ತಾರೆ ನಮ್ಮ ಹಳ್ಳಿ ಕಡೆ ಅಂತ ನೋಡ್ಕೊಬರೋಣ ಬನ್ನಿ. ನಿಮ್ಮ ಕಡೆ ಎಲ್ಲ ಹೇಗೆ ಮಾಡ್ತಾರೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮೊದಲನೇದಾಗಿ ಗದ್ದೆಲೆಲ್ಲ ಹುಲ್ಲನ್ನ ಕಟ್ ಮಾಡಿಕೊಂಡು ಒಣಗಾದ್ಮೇಲೆ ಈ ರೀತಿ ಕಟ್ಟಿ ಕಣ ಸಾರಿಸ್ಕೊಂಡಿರ್ತಾರೆ ಸಗಣಿನಲ್ಲಿ, ಅದಕ್ಕೆ ತಂದು ಈ ರೀತಿ ಹುಲ್ಲನ್ನ ಹಾಕೊತಾರೆ. ಸೊ ಹುಲ್ಲು ಜಾಸ್ತಿ ಒಣಗಿಲ್ಲ ಅಂತಂದರೆ ಈ ರೀತಿ ಫಸ್ಟು ರಾಶಿ ಹಾಕ್ಕೊಂಡು ಆಮೇಲೆ ಹುಲ್ಲನ್ನ ಹರಡ್ಕೋತಾರೆ. ಸೊ ಮೊದಲೆಲ್ಲ ಎತ್ಗಳಿಗೆ ಕಲ್ಲು ಕಟ್ಕೊಂಡು ಆ ಕಲ್ಲಿನಲ್ಲಿ ಈ ಥರ ಹುಲ್ಲನ್ನ ಅರಿಯೋರು. ಬಟ್ ಈಗೆಲ್ಲ ಆ ಥರ ಮಾಡೋದಿಲ್ಲ, ಟ್ಯಾಕ್ಟ್ರ್ನಲ್ಲೇ ಆ ಹುಲ್ಲು ಮೇಲೆ ಓಡ್ಸಾಡ್ತಾರೆ. ಇದರಿಂದ ಏನಾಗುತ್ತೆ ಅಂತ ಅಂದರೆ ಭತ್ತ ಏನಿರುತ್ತೆ ಹುಲ್ಲಲ್ಲಿ ಅದೆಲ್ಲ ನೀಟಾಗಿ ಕೆಳಗಡೆ ಉದುರುತ್ತೆ. ತೋರ್ಸೋದಕ್ಕೆ ಆವಾಗ ಹೇಗೆ ಕಲ್ಲು ಕಟ್ಕೊಂಡು ಮಾಡ್ತಿದ್ರು ಅಂತ ಇವಾಗ ಯಾರು ಆ ರೀತಿ ಮಾಡೋದಿಲ್ಲ. ಸೊ ಟ್ಯಾಕ್ಟ್ರಲ್ಲೇನೆ ನೀಟಾಗಿ ಹುಲ್ಲು ಮೇಲೆ ಹರಿಸ್ತಾರೆ ನೋಡಿ. ಈ ರೀತಿ ಅರೆ ಕೋಲು ತಗೊಂಡು ಹುಲ್ಲನ್ನ ಕೊಡ್ಕೊಳೋದ್ರಿಂದ ಭತ್ತ ಎಲ್ಲ ಸಪ್ರೇಟ್ ಆಗುತ್ತೆ. ಸೊ ಭತ್ತ ಸಪ್ರೇಟು, ಹುಲ್ಲು ಸಪ್ರೇಟು ಎಲ್ಲ ಮಾಡಿಬಿಟ್ಟು ಮೇಲ್ಗಡೆ ಹುಲ್ಲೆಲ್ಲ ನೀಟಾಗಿ ಕಟ್ಟಿ ಬೇರೆ ಕಡೆ ಇಟ್ಕೊಂಡು ಈ ಭತ್ತ ಏನಿರುತ್ತೆ ಅದನ್ನು ನೀಟಾಗಿ ಒಂದು ರಾಶಿ ಥರ ಮಾಡಿಕೊಂಡು ಆಮೇಲೆ ಗಾಳಿ ಬಂದಾಗ ತೂರ್ಕೋಬೇಕಾಗತ್ತೆ. ಆದ್ದರಿಂದ ಹೊಟ್ಟು ಏನಿರುತ್ತೆ ಅದು ಸಪ್ರೇಟು, ಮತ್ತು ಅಕ್ಕಿ ಏನು ಗಟ್ಟಿ ಇರುವಂಥದ್ದು ಅದು ಸಪ್ರೇಟ್ ಬೀಳುತ್ತೆ. ಈ ಹೊಟ್ಟು ಅಂತಾರೆ, ಏನು ಜೊಲ್ಲು ಜೊಳ್ಳು ಅಂತ ಕರೀತಾರೆ. ಸೊ ಅದು ಗಾಳೀಲಿ ಹಾರೋಗುತ್ತೆ, ಅದರಲ್ಲಿ ಏನು ಅಕ್ಕಿ ಇರೋದಿಲ್ಲ. ಏನು ಗಟ್ಟಿಯಾಗಿರುತ್ತೆ ಅಕ್ಕಿ ಇರುತ್ತೆ ಅಂಥ ಭತ್ತನ ಮಿಲ್ ಮಾಡಿಸ್ಕೊಬಂದು ನಾವು ಊಟ ಮಾಡುವಂತಹ ಅನ್ನ ಅದೇ ಆಗಿರುತ್ತೆ. ಸೊ ಈಗ ಬನ್ನಿ face pack ಹೇಗೆ ಮಾಡೋದಂತ ತೋರಿಸ್ತೀನಿ. ನಾನಿಲ್ಲಿ ಒಂದು ಕಿತ್ತಳೆ ಹಣ್ಣಿನ ಸಿಪ್ಪೆನ ತೊಗೊಂಡು ಒಣಗಕ್ಕೆ ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದು ರೋಸ್ ರೆಡ್ ಕಲರು ಗುಲಾಬಿ ದಳನ ಹಾಕಿ ಅದನ್ನು ಒಣಗಿಸ್ಕೊಂಡು ಈಗ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ನೀಟಾಗಿ ಪುಡಿ ಮಾಡ್ಕೋಬೇಕು. ಇಲ್ಲ ಅಂತ ಅಂದರೆ ನೀವು ಈ ಪ್ಯಾಕ್ನ ಸ್ಕ್ರಬ್ ಥರ ಯೂಸ್ ಮಾಡ್ತೀನಿ ಅಂದರೆ ಸ್ವಲ್ಪ ತರಿ ತರಿ ಮಾಡ್ಕೊಳ್ಳಿ. ಸೊ ನೀವು ಸ್ಕ್ರಬ್ಬಾಗಾದರೂ ಯೂಸ್ ಮಾಡಿ ಅಥವಾ ಪ್ಯಾಕಾಗಾದರೂ ಯೂಸ್ ಮಾಡಿ, ತುಂಬಾ ಬೆಸ್ಟ್ ರಿಸಲ್ಟ್ ಕೊಡುತ್ತೆ.
ಖಂಡಿತ ನೀವು ನನಗೆ ಹೇಳ್ತೀರಾ, ಹೌದು ಇದು ಯೂಸ್ಫುಲ್ ಆಯಿತು ಅಂತ. ವೀಕ್ಲಿ ಅಟ್ಲೀಸ್ಟ್ ಒನ್ಸ್ ಹಾಕೋಬೇಕು. ತಿಂಗಳಿಗೆ ಎರಡು ತಿಂಗಳಿಗೆ ಎಲ್ಲ ಹಾಕ್ಕೊಂಡು ರಿಸಲ್ಟ್ ಬೇಕು ಅಂದರೆ ಆಗೋದಿಲ್ಲ. ಸೊ ಇದಕ್ಕೆ ಈಗ ಸ್ವಲ್ಪ ಜೇನುತುಪ್ಪನ ಹಾಕ್ಕೊತಾ ಇದ್ದೀನಿ. ಡಾಬರ್ದ ಯೂಸ್ ಮಾಡ್ತಾ ಇದ್ದೀನಿ ಜೇನು ಹನಿನ. ಸೊ ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಮಾಯ್ಶ್ಚರೈಸಿಂಗ್ ಆಗುತ್ತೆ. ಡಲ್ ಸ್ಕಿಲ್ ಸ್ಕಿನ್ ಇದ್ದರೆ ಅದು ರಿಮೂವ್ ಆಗುತ್ತೆ, ಡೆಡ್ ಸ್ಕಿನ್ ಇದ್ದರೆ ಅದು ರಿಮೂವ್ ಆಗುತ್ತೆ, ಫೇಸ್ ನೀಟಾಗಿ ಗ್ಲೋ ಬರುತ್ತೆ. ಸೊ ಇದಾದಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದಾದಮೇಲೆ ಇದಕ್ಕೆ ಸ್ವಲ್ಪ ಹಾಲನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಫೇಸ್ಗೆ ಅಪ್ಲೈ ಮಾಡುವಂತಹ ಪ್ಯಾಕ್ ರೆಡಿ ಆಗುತ್ತೆ. ಮಿಲ್ಕ್ ಏನಕ್ಕೆ ಹಾಕೋಬೇಕಂದ್ರೆ ಸ್ಕಿನ್ಗೆ ಮಾಯ್ಶ್ಚರೈಸಿಂಗ್ ಕೊಡುತ್ತೆ ಹಾಲು, ಹಾಗಾಗಿ ಹಾಲನ್ನ ಹಾಕ್ಕೋಬೇಕು. ಈಗ ಬನ್ನಿ ಫೇಸ್ಗೆ ಅಪ್ಲೈ ಹೇಗೆ ಮಾಡೋದು, ಎಷ್ಟೊತ್ತು ಬಿಟ್ಟು ವಾಶ್ ಮಾಡಬೇಕು, ಮತ್ತು ಹೇಗೆ ಅನಿಸುತ್ತೆ ಫೇಸ್ ವಾಶ್ ಮಾಡಾದ್ಮೇಲೆ ಅಂತ ತೋರಿಸ್ತೀನಿ. ನನ್ನ ಚಾನಲಲ್ಲಿ ತುಂಬ videos ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ವ್ಲಾಗ್ಸ್ಗಳಾಗಿರ್ಬೋದು, ಬ್ಯೂಟಿ ಟಿಪ್ಸ್ಗಳಾಗಿರ್ಬೋದು, ಬೇಬಿ ಕೇರ್, ಬೇಬಿ ಫುಡ್, ಬಾಣಂತಿ ಆರೈಕೆ, ಮತ್ತು ಶಾಪಿಂಗ್ ವ್ಲಾಗ್ಸ್ಗಳು ತುಂಬ ಹಾಕಿದ್ದೀನಿ, ಹೋಮ್ ಟೂರ್ ಹಾಕಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಹೋಗಿ ನನ್ನ ಚಾನಲ್ನ ಚೆಕ್ ಮಾಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ಹೋಗಿ ನೋಡಿ. ಸೊ ಈಗ ಬನ್ನಿ ನೀಟಾಗಿ ಫೇಸ್ ವಾಶ್ ಮಾಡಾದಮೇಲೆ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಳಿ. ಸೊ ನೀಟಾಗಿ ಎಲ್ಲ ಕಡೆ ಅಪ್ಲೈ ಮಾಡಾದಮೇಲೆ ಇದನ್ನು ಹಾಫ್ ಆನ್ ಅವರ್ ಬಿಡಬೇಕಾಗುತ್ತೆ, ಸ್ವಲ್ಪ ಡ್ರೈ ಆಗಬೇಕಲ್ವ. ನೋಡಿ ಈಗ ಡ್ರೈ ಆಗಿದೆ. ಇದನ್ನು ತಣ್ಣೀರಿಂದ ವಾಶ್ ಮಾಡ್ಕೊಳ್ಳಿ. ಸೊ ನಿಮಗೇನೆ ರಿಸಲ್ಟ್ ಗೊತ್ತಾಗುತ್ತೆ. ಟೂ ತ್ರೀ ಟೈಮ್ಸ್ ಹಚ್ಚಾದಮೇಲೆ ಸ್ಕಿನ್ನು ಸಾಫ್ಟ್ ಅನಿಸುತ್ತೆ, ಗ್ಲೋ ಅನಿಸುತ್ತೆ, ಶೈನಿಂಗ್ ಅನಿಸುತ್ತೆ. ಸೊ ಇಷ್ಟು ಇವತ್ತಿನ ವ್ಲಾಗ್. ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ.